ಬಂಧುಗಳೇ, ಮೊದಲನೇದಾಗಿ ತಾಲೂಕಿನ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು ಹೇಳ್ತಾ, ಇವತ್ತು ನಮಗೆ ನಮ್ಮ ಸ್ನೇಹಿತರಾದಂಥ ಸಂಗೊಳ್ಳಿ ವೆಂಕಟೇಶ್ ಅವರು, ಅಣ್ಣ, ಹಬ್ಬಕ್ಕೆ ನೀವು ಕೂತ್ಕೊಂಡಿದ್ದೀರಿ, 8 ದಿನದಿಂದ ಏನಣ್ಣ ಮಾಡ್ತಾ ಇದ್ದೀರಿ ಅಂತ. ಏನಪ್ಪ ಮಾಡೋದು, ಏನೋ ಮಾಡ್ಕೊಂಡು ನಮ್ಮ ಹೋರಾಟ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಅಂತ. ಇಲ್ಲ, ನಾನು ನನ್ನ ಕಡೆಯಿಂದ ಏನಾದ್ರು ಸಣ್ಣ ಸಹಾಯ ಇದ್ರೆ ಹೇಳೋಣ ಅಂತ ಹೇಳಿದ್ರೆ, ನಿನ್ನೆ ಯಾರಿಗೋ ಸ್ನೇಹಿತರಿಗೆ ಹಿಂಗೆ ಫೋನ್ ಮಾಡಿದೆ, ಆಹಾರ ಕಿಟ್ಟು ಸ್ವಲ್ಪ ಒಂದು 20 ಜನಕ್ಕೆ ತಂದು ಕೊಟ್ಟರು, 20. ಅದೇ ರೀತಿ ಇನ್ನೇನ ನೀನು ನನ್ನ ಕಡೆಯಿಂದ ಏನಾದ್ರು ಹೇಳೋದು, ಇಲ್ಲಪ್ಪ ಆಹಾರ ಕಿಟ್ಟಿದೆ, ನಾನು ಎಲ್ಲ ತರ್ತೀನಿ ಅಂತ ಹೇಳ್ದೆ. ಬೇಡ, ನೀನು ಒಂದು ಪಟಾಕಿ ಬಾಕ್ಸ್ ಚೆನ್ನಾಗಿರೋದು ಕೊಡಪ್ಪ, ಪಾಪ ಮಕ್ಕಳಿಗೆ ಹಬ್ಬಕ್ಕೆ ಯೂಸ್ ಆಗತ್ತೆ ಅಂತ ಹೇಳಿದೆ. ಅದೇ ರೀತಿ ಆತನು ಇವತ್ತು ನಮ್ಗೆ ಒಂದು ಕಮಿಟಿಯಲ್ಲಿ ಏನು ನಮ್ಮ ಜೊತೆ ಜೊತೆಗಿದ್ದಾರೋ ಅವ್ರಿಗೊಂದು 25 ಪಟಾಕಿ ಬಾಕ್ಸ್ ಅಂತ ತಂದು ಕೊಟ್ಟಿದ್ದಾರೆ. ಅವ್ರಿಗೆ ನಿಮ್ಮ ನಮ್ಮ ಎಲ್ಲರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಹಬ್ಬದಲ್ಲಿ ನೀವು ಇಲ್ಲಿ ಹೋರಾಟದಲ್ಲಿ ಇದ್ದೀರಾ, ಕನಿಷ್ಠ ಮಕ್ಕಳಾದ್ರೂ ಆಚರಣೆ ಮಾಡಲಿ ಅಂತ ಮಾಡ್ತಾ ಇದ್ದೀರಾ, ಏನು ಯಾವ ರೀತಿ?
ಈಗ ನಾವು ಹೋರಾಟ ಹಬ್ಬ ಇಲ್ಲೇ ಮಾಡೋದು ಇವತ್ತು. ಯಾಕಂದ್ರೆ ಅವ್ರು ರಜಾ ಇದ್ರು ಇನ್ನೊಂದು ಇದ್ರು ನಾವು ಹೋರಾಟ, ಯಾಕಂದ್ರೆ ಏನು ಅನಿರ್ದಿಷ್ಟ ಸತ್ಯಾಗ್ರಹ ಅಂತ ಹೇಳಿದ್ಮೇಲೆ ರಜಾ ಇರಲಿ ಇನ್ನೊಂದಿರಲಿ ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ. ಹಬ್ಬಗಳೆಲ್ಲ ಅವ್ರು ತಂಪಾಗಿರ್ಲಿ, ನಮ್ಗೇನು ಅಭ್ಯಂತರ ಇಲ್ಲ. ನಾವು ಇಲ್ಲೇ ಇನ್ನು ಮಧ್ಯಾಹ್ನದ ಮೇಲೆ ಇಲ್ಲೇ ಕಜ್ಜಾಯನ್ನು ಬೇಯುವಂಥ ಕೆಲಸನೂ ಆಗತ್ತೆ, ಮತ್ತೆ ಏನು ಹಬ್ಬ ಆಚರಣೆ ಮಾಡಬೇಕು ಇಲ್ಲೋ ನಾವು ಮಾಡ್ಕೊತೀವಿ.
ದೀಪಾವಳಿ ಹಬ್ಬದ ಶುಭಾಶಯಗಳು. ಅದೇ ರೀತಿ ಏನು ನಮ್ಮ ಮೆಕ್ಯಾನಿಕ್ಸ್ ಏನಾಗ್ಬೋದು, ಗೊಲ್ಪಲ್ಲಿ ವೆಂಕಟೇಶಣ್ಣ ಆಗ್ಬೋದು, ನಮ್ಮ ಬಸವರಾಜ ರಾಜಣ್ಣ ಆಗ್ಬೋದು, ಇವರು ಅವತ್ತಿಂದ ನಮ್ಗೊಂಥರ ಹಿರಿಯರು, ಮಾರ್ಗದರ್ಶಕರು. ಅವ್ರೇನೇ ಹೇಳಿದ್ರೆ ಅವತ್ತು ನಾವು ಅಡ್ಡ ಹೇಳಿಲ್ಲ. ನಾನು ರಾತ್ರಿ ಫೋನ್ ಮಾಡಿದಾಗ ಏನು ಕಿಟ್ ಏನಾದ್ರು ಫುಲ್ ಕಿಟ್ ಕೊಡ್ಬೇಕಂದ್ರೆ ಇಲ್ಲ ಸಂಗೊಳ್ಳಿ ಕೊಟ್ಟಿದ್ದಾರೆ. ಇನ್ನು ಈ ಹಬ್ಬ ಅಂದರೆ ಮಕ್ಕಳಿಗೆ ವಿಶೇಷ ಅಲ್ಲ, ಪಟಾಕಿ ಅವತ್ತಿನ ಕಾಲದಿಂದ ಅದೇ ಹುಡುಗರು ಒಂದು ಆಚರಣೆ ಮಾಡೋಕ್ಕೆ ಇಷ್ಟಪಡೋದು ಪಟಾಕಿ ಬಾಕ್ಸ್. ಆಯ್ತು ಅಣ್ಣ, ಅದೇ ರೀತಿ ತಂದು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲೂ ನಮ್ಮ ಬಾಂಧವ್ಯ ಇದೇ ಇರುತ್ತೆ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯ.